ಚಿಗವರ, ಏನಾರ ತಿಂತೀರೇನ್ರಿ? ಮಾಡ್ಕೊಂಬರ್ಲೇನ್ರಿ? ನೋಡವ್ವ, ನನಗಂಕ್ರಿ ಏನು ಬೇಕಾಗಿಲ್ಲ. ನನಗೇನ್ರ ಬೇಕಂದ್ರೆ ಕೇಳ್ತೀನಿ, ಅದ್ರ ಅವಶ್ಯಕತೆನೂ ಇಲ್ಲ. ಬಂದು ಬಂದು ನಿಂದ್ರು ಅಂತದ್ದು. ಹೋಗು, ಬೇರೆ ಏನ್ರ ಕೆಲಸ ಇದ್ರೆ ಮಾಡ್ಕೋ. ಹಂಗಲ್ರಿ ಚಿಗವರ, ಮತ್ತು ಪಾಪ ನಿಮ್ಗೆ ಸೊಂಟ ನೋವಾಗೈತಲ್ಲ, ಅದಕ್ಕೆ ಕೇಳಿದೆ. ಏನಾರ ತಿಂತೀರಂದ್ರೆ ಮಾಡ್ಕೊಂಡ್ ಬರ್ತಿದ್ದೆ ನೋಡ್ರಿ. ಮತ್ತೆ ಸುಮ್ಮನೆ ಮತ್ತೆ ಎದ್ದು ಅದು ಇದು ಮಾಡಕ್ಕೆ ಹೋಗಿ ಮತ್ತೆ ಸೊಂಟ ನೋವು ಮಾಡ್ಕೊಂಡ್ರಿ ಅಂದ್ರೆ ಮತ್ತೆ ಇನ್ನೊಂದು ದಿವಸಿನ ಎಕ್ಸ್ಟ್ರಾ ಎಕ್ಸ್ಟ್ರಾನ ನಾವು ಇರ್ಬೇಕಾಗತ್ತೆ ಮನ್ಯಾಗ. ನಿಮಗೆ ಬೇರೆ ನಮ್ಮನ್ನು ಮನ್ಯಾಗ ಇಟ್ಕೊಳಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಹೇಳಿದ್ನಪ್ಪ ಒಂದು ಮಾತು.
ಯವ್ವ, ಹೆಂಗೈತ್ ಬೇಗ ಸೊಂಟ ನೋವು ಅಂತಿದ್ದೆಲ್ಲ, ಡಾಕ್ಟರ್ ಕರ್ಕೊಂಬರ್ಲೇನು ಇನ್ನೊಮ್ಮೆ?
ಏನಿಲ್ಲ, ಆರಾಮಾಗೈತಾಳ.
ಹ್ಮ್ ನನ್ನ ಮ್ಯಾಗ ಇನ್ನೂ ಸಿಟ್ಟೈತೇನ್ ಬೇ ಯವ್ವ?
ನೋಡ್ಲಾ, ಹಗ್ಲ ಮುಗ್ಲ ಬಂದು ಸಿಟ್ಟೈತನ ಬ್ಯಾಸರಾಗೈತನ ಅಂತ ಅನ್ನಕತ್ತೆ ಅಂದ್ರೆ ಮತ್ತೆ ನಾನು ಹೋಗ್ಬಿಡ್ತೀನಿ ಮನೆ ಬಿಟ್ಟು, ಹೇಳಿ ನೋಡು. ಆ, ಅಂದಂಗ ಬಸ್ಸು, ಆ, ನನ್ನ ತಂಗಿ ಮಗಳು ಬರಕತ್ತಿದ್ಲಪ್ಪ ಸ್ವಾತಿ ಅಂತಂದು, ನೀ ನೋಡಿ ಅಲ್ಲ?
ಹ್ಞೂ ರೀ ಅತ್ತಿ, ನೋಡೀನ್ರಿ. ಅದ ಉದ್ದಕ ತೆಳ್ಳಗದಳಲ್ರಿ ಆ ಹುಡುಗಿ, ಹೌದಿಲ್ರಿ?
ಆ, ಹ್ಞೂನಪ್ಪ, ಆಕೆ ಬರಕತ್ತಾಳ. ಯವ್ವ, ನಂಗೆ ಏನಾರ ಮಾಡ್ಕೊಡ್ಬಾ ಬೇ, ಭಾಳ ಹಸಿವಾಗೈತಿ. ನಂಗೆ ಮೈಸೂರು ಮೈಸೂರು ಮಂಡಕ್ಕಿ ಮಾಡ್ಕೊಡ್ಬಾ. ಹೌದನಮ್ಮ? ಹಾಂ, ಆತ್ ತಡಿ ಮಾಡ್ತೀನಂತ. ನಿಮ್ಮ ತಂಗಿ ಬರಕತ್ತಾಳ ಸ್ವಾತಿ, ಅದಕ್ಕೆ ಕಳ್ಸಕತ್ತಿದ್ದೆ ನಿಮ್ಮ ಮಾವನ, ಅಲ್ಲಲ್ಲ ನಿನ್ನ ಗಂಡನ್ನ. ಯವ್ವ, ಮಾಮನ ಅನ್ನು, ಪರವಾಗಿಲ್ಲ. ಇದೇನ್ಲೇ ಹೊಸ ನಾಟಕ ಎಬ್ಸಿಯಲ್ಲೇ ಪ್ರೇಮ? ಆ ಯಾಕ ನಿನ್ನ ಗಂಡ ಅಲ್ಲ ನಾವ? ಇದ್ನೇನ ಬಾರ ಹೊಸ ಎಬ್ಸಿಯಲ್ಲ ನೋಡ, ಬಗ್ಗೆ ಹರಿಯೋದಿಲ್ಲ ನೀನು, ಹೇಳಕತ್ತೀನಿ ನಾ ನಿನಗ. ಹ್ಮ್ ನಿನಗ ಗಂಡ ಅಂತ ಹೇಳಕ್ ಇಷ್ಟ ಇಲ್ಲ ಏನ? ಏನ್ ನಡ್ಸಿದೆ? ಬಿಟ್ಟು ಹೋಗ್ಬಿಡು. ನಾನು ಚಂದಾಗ ನನ್ನ ಮಗ್ ಇನ್ನೊಂದು ಮದುವೆ ಮಾಡ್ತೀನಿ. ಜೀವ ತಿನ್ನಬೇಡ ನೀ ನನ್ನ ಮಗಂದ ಹೇಳ್ತೀನಿ ನಾನು. ಮತ್ತೆ ಕುತ್ಕಿ ನೈಚಿ ಇಟ್ಬಿಡ್ತೀನಿ ನಾನು. ನನ್ನ ಮಗ್ಗೇನ್ರ ನೀ ಅಲಾಲ ಅನ್ಸಿದೆ ಅಂದ್ರ. ಚಿಗವರ ಚಿಗವರ, ಸಮಾಧಾನ ರೀ ಸಮಾಧಾನ. ಆಕೆ ಹೆಂಗ ಅಂದಿಲ್ರಿ ಅಂದ್ರ ಆಕಿಗೆ ಮಾವಂತ ಕರಿಯಾಕ ಇಷ್ಟ ರೀ. ಗಂಡ ಗಿಂಡ ಅಂತ ಕರಿಬೇಡ, ಮಾವಂತನ ಕರಿ, ಎಷ್ಟಾಗ್ಲಿ ಪ್ರೀತಿ ಮಾವಲ್ರಿ, ಹಂಗಂದಾಳ್ ಬಿಡ್ರಿ. ಅದೇನ ನಾನು ನೋಡಕತ್ತೀನಿ, ಭಾರಿ ಅಭಿಷಾಳ. ಇರ್ಲಿ ಇರ್ಲಿ ಇರ್ಲಿ, ನೀ ಹೋಗಪ್ಪ ಬಸ್ಸು, ಸ್ವಾತಿನ ಕರ್ಕೊಂಬರ್ತೀಯಪ್ಪ. ನಿಂದು ಇದೈತಲ್ಲ ಗಾಡಿ ಐತಲ್ಲ, ಅದನ್ನ ತೊಗೊಂಡೋಗ್ಬಿಡಪ್ಪ. ಕಾರೇನು ತೊಗೊಂಡೋಗ್ಬಿಡ, ಈ ಹೆಂಗೋ ಮೂರು ಸಂಜೆಲಾಗೈತ ತಂಪತ್ತ, ಆರಾಮಾಗಿ ಬರ್ತೀರಿ ಇಬ್ರು. ಹೋಗೋಗು. ಈಗ ಮತ್ತೆ ಅದು ಒಂದು ದಂಡ ಪಿಂಡನ ಬೇ ಯವ್ವ, ಅಕ್ಕಿನ ಯಾಕೆ ಕರ್ಸಕತ್ತಿ ನೀನೀಗ? ಅದು ಆಕಿಗೆ ರಜಾ ಐತಂತೀಗ, ಅದಕ್ಕ. ಏನ ಇಲ್ಲಿಗೆಲ್ಲ ಕಲ್ ಕರ್ಸ ಅವಶ್ಯಕತೆ ಏನ್ ಇರ್ಲಿಲ್ಲ ನೋಡು. ಹ್ಮ್ ನಿನ್ನಂತ ದರಿದ್ರ ಮುಖ ನೋಡ ನನಗೂ ಸಾಕಾಗೈತಾಳ. ಬಂದ್ರ ಬರ್ತಾ ಹುಡುಗಿ, ನಿನ್ನಂಗ ಮಂದಿ ಹೊಂದ್ಲಿಗೆ ಇಲ್ಲದು ಚಲೋ ಐತದ ಮನುಷ್ಯಾಳ. ನಿನ್ನಂಗ್ ಮಾಡಿ ಏನು ಹರ್ಕ್ ನಾಯ್ಗತಿಗೆ. ನೀನು ಸುಮ್ಮನೆ ಒಳಗೋಗು, ಹೇಳದ್ ಕೇಳು. ನೀ ಹೋಗ್ ಬಾ.
ಬಸ್ಸು ಹಂಗ ಬರ್ತಾ ಒಂದ್ ನಾಲ್ಕು ಮಿರ್ಚಿ ಹಿಡ್ಕೊಂಬಂಬಿಡಪ್ಪ, ಮೈಸೂರು ಮಂಡಕ್ಕಿ ಮಿರ್ಚಿ ತಿನ್ವಂತ್ರಂತ ಎಲ್ಲಾರು. ಹ್ಮ್ ಐತ್ ನೋಡ್ ಆಸ್ತಿ ಜಗ್ಗಟ ಐತಿ, ನಿಮ್ಮ ಅಪ್ಪನ ಮನೆಗಿದ್ದ ತಂದಿದಿ. ಮಾಡು ಮಾಡು, ಏನೇನ್ ಮಾಡ್ತಿ ಮಾಡು. ಚಿಗವರ ಯಾಕೆ ಹಂಗಂತೀರಿ ಚಿಗವರ? ಎಲ್ಲರೂ ತಿನ್ಬೋದ್ರಿ. ಈಗ ಆ ಹುಡುಗಿನೂ ಬರುತ್ತ, ಈಕಿಗೂ ಹೊಟ್ಟೆ ಹಸ್ತೈತಿ ಅಂತಂದು ಈಕಿ ಭಾಕ್ಷಲ್ರಿ. ಮತ್ತ ಏಟ ಆಗ್ಲಿ ಬಸರಿದ್ದ ಹೆಣ್ಮಗಳಲ್ರಿ, ಮಾಡ್ಬೇಕಾಗತ್ತ. ಆ ತಗೊಂಬರ್ಲಿ ಬಿಡ್ರಿ. ಹ್ಞೂನ್ರವ, ಹ್ಞೂ ನಿಮ್ದ ಮನೆ ಆಗೈತಿ, ನಾ ಈ ಮನ್ಯಾಗ ನಾಯಿ ಆಗಿನಿ, ನೀನ ಯಜಮಾನಿ ಆಗಿದಿ. ಉರಿ
ಯವ್ವ, ಯಾಕಂಗ್ ಮಾತಾಡ್ತಿ ಬೇ?
ಹೋಗ್ಲಾ ಊರ್ ಬಾಡೆ ಹೋಗು, ಎಲ್ಲ ಆಗಕತ್ತಿರದ ನಿನ್ನಿಂದ. ಹಿಂತಿಲಾರನ ತಗೊಂಬಂದು ಏನಾಕಿ ಅಂದ ಚಂದಕ್ ಮರಳಾಗ್ಬಿಟ್ಟನ ನೋಡು. ಆ ಕೆದಳೀಗ ಬರ್ತಾಳಲ್ಲ, ಹ್ಯಾಗದ ಅವಡಾಕಿ ತಂಗಿ ಮಗಳು, ಈಕಿಕಿನ ಸುರಸುಂದ್ರದಾಳ ಆಕಿ. ಆಕಿನರ ಮದುವೆ ಆಗೋದಿತ್ತ ಬಿಟ್ಟು ಎಲ್ಲ ಬಿಟ್ಟು ಈ ಕೊಜ್ಜಾಲಿನ ಮದುವೆ ಕುಂತಿದಿ. ಏನು ನಾನು ಕೊಜ್ಜಾಲಿನ ನೋಡ್ಬಾರ್ದ? ನಮ್ಮ ಅತ್ತಿ ಹೆಂಗದಳ, ನಾನು ಇಷ್ಟ ಚಂದದೀನಿ, ಆಕಿ ನಾಯಿ ಬಡೆ ಕೋಲಿದ್ದಂಗದಳ. ನನ್ನ ತಂಗಿ ಆಕಿ ಚಂದದಾಳಂತ ಈಕಿಗೆ, ನಾನು ಕೊಜ್ಜಾಲಿ ಅಂತ. ಹ್ಮ್ ಇನ್ನ ಆಕಿ ಬಂದಿಲ್ಲ, ನಮ್ಮ ಮಾವನ್ ತಲೆಗೆ ಏನೇನು ತುಂಬಾಕತ್ತಾಳ ಇನ್ ಬಂದ್ಮೇಲೆ ಅಲ್ಲವಾ? ಏನ್ ಚಿಗವರ, ಯಾಕ ಒಂದೆರಡು ಮಿರ್ಚಿ ನಿನಗ ಎಣ್ಣೆ ಕರಿಯಕ್ ಬರ್ತಿದ್ದಿಲ್ಲನ? ಹೊರಗಿಂದ ಆಗ್ಬೇಕನ ಬದುಕ್ ನಿನಗ? ಹಾ ಹಂಗಲ್ರಿ ಚಿಗವರ, ಈಗ ನಾನೇನ್ ಮಾಡ್ತೀನಿ ಬಿಡ್ರಿ, ಆಮೇಲೆ ನೀನು ಯಾರು ಕೇಳಿದ ಇಷ್ಟಕ್ಕೊಂದೆಲ್ಲ ಮುಂದುವರೆದಿ ಅಂತೀರನ ಅಂತ. ಈಗಾದ್ರೂ ನೀವೇನಂತೀರ ಅದಾಟ ಮಾಡ್ತೀನ ನಾನು ಕೆಲ್ಸನ, ನಾನೇನು ಬೇರೆ ಎಕ್ಸ್ಟ್ರಾ ಕೆಲ್ಸನ ಮಾಡಕತ್ತಿಲ್ಲ ಅಂತದ್ರಾಗ ನೀವು ಹಿಂಗಂದ್ರೆ ಹೆಂಗ್ರಿ? ಮಾಡಂದ್ರೆ ಮಾಡ್ತೀನಿ ಬಿಡ್ರಿ, ಅದ್ರಾಗ ಏನೈತಿ. ಈಗ ಪಾಪ ಆಕಿನೂ ಭಾಳ ದಿನದ ಮೇಲೆ ಬರ್ತಾಳ್ರಿ, ಆಕಿ ಜೊತೆಗೆ ಮಾತಾಡ್ಕೊಂಡ್ ಕುಂದ್ರಕ್ಕಾಗತ್ತಾ? ಇಲ್ಲ ಅಂದ್ರೆ ಬರೀ ಅಡ್ಗೆ ಮಾಡವ ಅಕ್ಕ ಅಂತ ನಾನ ಹಂಗೆ ಹೇಳಿದೀನ್ರಿ.
ನೋಡತ್ತಿ ಸ್ವಾತಿ ಎಷ್ಟ್ ಚಂದಗಿಳ, ಏನ್ ಗುಂಗುರು ಕೂದ್ಲ, ಏನ್ ಚಶ್ಮಾ, ನನಗಂಕರು ಗೊತ್ತ ಹಿಡಿಯಕ್ಕಾಗ್ಲಿಲ್ಲ.
ಮಾವ ಸಾಕು, ಕರ್ಕೊಂಬಂದಲ್ಲ, ಭಾಳ ಉಪಕಾರ ಆತು. ಈಚೆ ಕಡೆಗೆ ಬಾ ಬಾ ಸ್ವಾತಿ ಬಾ. ಆರಾಮದಿಯಾ? ಮನೆಗೆ ಅವ್ವ ಆರಾಮದಾಳನ? ಅಪ್ಪಾಜಿ ಹೆಂಗೈತಿ? ಎಲ್ಲಾರು ಆರಾಮದಾರ ಇವ ಮನ್ಯಾಗ? ಹ್ಞೂ ಆಂಟಿ, ನಾ ಆರಾಮದೀನಿ. ಅಮ್ಮಾರ ನೀವ್ ಆರಾಮದಿರಿ? ಆಶೀರ್ವಾದ ಮಾಡ್ರಿ. ಅಯ್ಯ ಹೇಳವ್ವ ಹೇಳು, ಹಾಂ ಹೇಳು ಹೇಳು, ನಿನ್ನ ನನ್ನ ಆಶೀರ್ವಾದ ನಿನ್ನ ಮೇಲೆ ನೂರು ಕಾಲ ಇರುತ್ತಾ ಹೇಳು. ಅದೇನ ಪರೀಕ್ಷೆ ಬರೀತಿ ಅಂತಲ್ಲವ, ಕಣ್ಣಾಗ ಎಣ್ಣೆ ಬಿಟ್ಟುಕೊಂಡು ಮೂರು ಹೊತ್ತುನು ಅದೆಲ್ಲ ಚಲೋ ಆಗ್ಲಿ ಅಂತ ಹಾರೈಸ್ತೀನವ. ಹಾಂ ಎದ್ದೇಳು ಎದ್ದೇಳು, ಆರಾಮಾಗವ ಎದ್ದೇಳು. ಹ್ಞೂ ರೀ ಅಮ್ಮ, thanks ರೀ. ಚಿಕ್ಕಮ್ಮ ನೀವು ಆಶೀರ್ವಾದ ಮಾಡ್ರಿ ಆಂಟಿ. ಅಯ್ಯ ಹೇಳವ ಹೇಳು, ನನ್ನ ಮಗಳು ನೀನು ಆಶೀರ್ವಾದ ಯಾವಾಗ್ಲೂ ಇದ್ದೇ ಇರ್ತಾ, ಹೇಳವ ಹೇಳು.
ನನ್ನ ಆಶೀರ್ವಾದ ತಗೊಳ್ಳಲ್ಲ ಸ್ವಾತಿ?
ಮಾವ ನಿನ್ನ ಆಶೀರ್ವಾದ ತಗೋಬೇಕೇನ? ಹಗ್ ಮಾಡ್ಬೇಕು ಮಾವ, ನಾವೆಲ್ಲ ಯಂಗ್ಸ್ಟರ್ಸು, ಆಶೀರ್ವಾದ ತಗೋತಾರೇನ? ಹಗ್ ಮಾಡ್ತೀನಿ ಬಾ. ಏನ ಹುಡುಗಿ ಅದು, ಏನೋ ಹೊಸಾದ್ ಹೇಳ್ತೀಯಲ್ಲ, ಹಗ್ಗ ಹುಗ್ಗ ಏನದ ಹಂಗಂದ್ರೆ? ಸ್ವಾತಿ ಏನಿದು ಖಬರಿಲ್ಲ ನಿನಗ? ಇದೇನ್ ಬೆಂಗಳೂರು ಕೆಟ್ಟತನ?
ಅರೆ ಅಕ್ಕ, ಹೊಟ್ಟೆ ಕಿಚ್ಚನ? ಆ ನಿನ್ ಗಂಡಗ್ ನಾನು ಹಗ್ ಮಾಡ್ತೀನಿ ಅಂತ ಹೇಳಿ. ಅರೆ ರೇ ರೇ ರೇ, ಹೊಟ್ಟೆ ಕಿಚ್ಚ ನಮ್ಮ ಅಕ್ಕಗ. ಹೊಟ್ಟೆ ಕಿಚ್ಚಿಲ್ಲ, ಎಂತದೂ ಇಲ್ಲ, ಅವಶ್ಯಕತೆ ಏನಿಲ್ಲ ಹಗ್ ಮಾಡೋದು, ಆಶೀರ್ವಾದ ತಗೊಳ್ಳೋದು ಬೇಕಾಗಿಲ್ಲ. ಬಾ, ಕೈಕಾಲ್ ಮುಖ ತಗೋ ಒಳಗ. ಅಂದಂಗ ನೀವು ಹೇಳಲೇ ಇಲ್ಲ ಮಾವ ನನಗೆ, ಎಷ್ಟು ಕೇಳಿದ್ರು ಯಾವಾಗಾತ್ ನಿಮ್ಮ ಮದುವೆ ಯಾವಾಗಾತ್ ನಿಮ್ಮ ಮದುವೆ, ನನ್ನ ಕರೀಲಿಲ್ಲ ಅಂತ ಹೇಳಿ. ಬರೀ ಸೊಸೆಯನ್ನ ಪ್ರೀತಿ ಮಾತ್ನಾಗ ಅಷ್ಟ ಅನ್ಸುತ್ತಲ್ಲ ಮಾವ.
ನೀ ಹೋಗಿ ಫ್ರೆಶ್ ಆಗಿ ಬಾರಮ್ಮ ಸ್ವಾತಿ, ಆಮೇಲೆ ಇಬ್ರು ಕುತ್ಕೊಂಡು ಮಾತಾಡೋಣ ಆರಾಮಾಗಿ. ನಾನೇನು ಹೊರ ಕೆಲ್ಸಕ್ಕೆ ಹೊಂಟಿಲ್ಲ.
ಹೂನವಾ ಸ್ವಾತಿ, ಹೋಗು ಕೈಕಾಲ್ ಮುಖ ತಕೊಂಬ. ನಿಮ್ಮ ಮಾವನ ಜೊತೆ ಕುತ್ಕೊಂಡು ಎಷ್ಟು ಬೇಕಾದ್ರೂ ಮಾತಾಡುವಂತೆ ಅಂತ, ಬಾಯಿ ನೋಯ್ಬೇಕು ಇಬ್ಬರದು ಮಾತಾಡ್ಬತ್ರಂತ. ಹೋಗವ ಹಂಗ ಒಂದಿಟ ಹೇಳ್ರಮ್ಮ, ಏನ್ ಮಾಡ್ಬೇಕು? ಒಂದಿಟ್ ಕಾಲು ಒತ್ತಿನವ, ಯಾಕ ಕಾಲು ಯಾಕತ್ತಾವು? ಅಷ್ಟೇ ಅಲ್ರಿ, ತಡ್ರಿ ನಾನು ಹೋಗಿ ಬಡ ಬಡ ಹೋಗಿ ಕೈಕಾಲು ಮುಖ ತಕೊಂಡ್ ಬರ್ತೀನಿ, ಬಂದು ಕಾಲು ಒತ್ತೀನಂತ್ರಿ. ಚಿಗವರ ಅಲ್ರಿ, ಆಕೆ ಯಾಕ್ರಿ? ನಮ್ಮ ಪ್ರೇಮ ಅದಾಳಲ್ಲ, ಪ್ರೇಮ ಒತ್ತಾಳ್ ಬಿಡ್ರಿ. ಆಕಿ ಪಾಪ ಈಗ ಬಸ್ನಾಗ ಟಯರ್ಡಾಗಿ ಬಂದಿರ್ತಾಳ, ಆಕಿ ರಗಡಾಗಿರತ್ ಬಿಡ್ರಿ. ನನಗ ನಿನ್ನ ಮಗಳು ಒತ್ತದ್ ಬೇಕಾಗಿಲ್ಲ, ನಿಮ್ಗೆ ಏನೈತಿ ನಿಮ್ದು ಆಟ ಆಟ ನೋಡ್ಕರಿ. ನನಗ ಸ್ವಾತಿ ಒತ್ತಾಳ, ಒತ್ತಿಲ್ಲವ ನೀನು? ಹ್ಞೂ ಅಮ್ಮ, ಒತ್ತೀನ್ರಿ, ಅದ್ರಾಗ ಏನೈತ್ರಿ, ಮಕ ತಕೊಂಬರ್ಲ್ರಿ.
ಯವ್ವಾ, ನಾ ಎಲ್ಲ ನಿನಗ ಕಾಲ ಇಚಕ್ತೀನಂತ. ಈಗ ಆಕಿ ಹೋಗ್ಲಿ, ಕೈಕಾಲ್ ಮುಖ ತಕ್ಕೊಳ್ಳಿ. ಆಮೇಲೆ ನಾನು ಮಿರ್ಚಿ ತಂದಿನಿ, ಆಮೇಲೆ ಅತ್ತಿನ ಮೈಸೂರು ಮಂಡಕ್ಕಿ ಮಾಡ್ಯಾಳಂತ, ಮತ್ತೆ ತಿನ್ನನ್ರಿ ಎಲ್ಲರೂ ಕುತ್ಕೊಂಡು. ಆಮೇಲೆ ಬೇಕಾದ್ರೆ ನಾನು ನಿಂಗೆ ಕಾಲು ಹೊತ್ತು ಕೊಡ್ತೀನಂತ.
ಹ್ಞೂ, ಹೊಟ್ಟೆ ಕಿಚ್ಚರಪ್ಪ ನಿಮಗ, ಹೊಟ್ಟೆ ಕಿಚ್ಚ. ನೀವು ಮಾಡೋದಿಲ್ಲ, ಬ್ಯಾರ ಕೈಲಿ ಮಾಡ್ಸಂತೀನಿ ಅಂದ್ರೆ ಅದಕ್ಕೂ ಕಲ್ಲು ಹಾಕ್ತೀರಿ ನೀವೆಲ್ಲರೂ. ಸರಿ ಇಲ್ಲಿ ನೀವು ಯಾರು? ಅತ್ತಿ ಏನ ಭದ್ರಬಿಲ್ಲಿ, ನಾನು ನಿಮ್ಮ ಸೊಸಿ, ನಾ ಒತ್ತದ್ರ ಒಂದು ಅರ್ಥ ಐತಿ. ಆಕೆ ಯಾಕೆ ಒತ್ಬೇಕು ನಿಮ್ಮ ಕಾಲು? ಆ ಎದಕ್ಕೆ ಒತ್ತ ಒತ್ಬೇಕು ಹೇಳ್ರಿ ಆಕಿ. ನಾನು ನಿನ್ನ ಯಾವತ್ತೂ ಸೊಸಿ ಅಂತ ಒಪ್ಕೊಂಡಿಲ್ಲ. ನೀನು ನನ್ನ ಸೊಸಿ ಹೆಂಗಂದ್ರ ನನ್ನ ತಮ್ಮನ ಮಗಳನ್ನೋದನ್ನ ನೀನು, ಹಂಗಾಗಿ ನನ್ನ ಸೊಸಿ ಅಷ್ಟ ಹೊರತು ನನ್ನ ಮಗನ ಹೆಂಡತಿ ಅಂತ ಎಂದೂ ಒಪ್ಕೊಳ್ಳಲ್ಲ. ನೀ ಜಾಸ್ತಿ ನನಗ ಸೊಸಿಯನ್ನ ಅಧಿಕಾರ ಚಲಾಯಿಸಕ್ ಬರೋ ಅವಶ್ಯಕತೆ ಇಲ್ಲ. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದಿ ಬಗೆಹರಿತೈತಿ, ಮತ್ತಿಲ್ಲ ಅಂದ್ರೆ ಬ್ಯಾರೇನ ಆಗತ್ತೆ ನೋಡಿ ಹೇಳಿ ನಾನು.
ಅರೇ ರೇ ರೇ ರೇ, ಯಾವಾಗ ಬಂದ್ಯವ್ವ ಸ್ವಾತಿ? ಆರಾಮದಿಯೇನ? ಹೆಂಗ್ ಓದಕತ್ತಿ?
ಹಾ ಮಾವ, ಹಾ ಆರಾಮದೀನ್ರಿ ಮಾವ, ನೀವ್ ಆರಾಮದಿರಿ? ಚಲೋ ಓದಕತ್ತೀನ್ರಿ ಮಾವ.
ಏನವ್ವ ನಮ್ಮ ಮನೆಗೆವರೆಗೂ ಬಂದ್ಬಿಟ್ಟಿದಿ? ಹಾ, ನಿಮ್ ಸಣ್ಣವ್ ನೋಡಕ್ ಬಂದೇನ?
ಹ್ಞೂನ್ರಿ, ಇಲ್ಲಿ ಅದಾರಂತ ಗೊತ್ತಾತ್ರಿ, ಹಂಗ ನಾನು ಒಂದ್ ನಾಲ್ಕು ದಿನ ಅವ್ರ ಜೊತೆ ಇದ್ದು ಹೋಗೋಣಂತ ಬಂದೆ. ಆ, ಅವ್ವ ಫೋನ್ ಮಾಡಿ ಹೇಳಿದ್ದಲ್ರಿ ಅಲ್ಲಿ ಕಳಿಸ್ಬೇಕಂದ್ರ, ಆ, ಮತ್ತ ಆಂಟಿ ಇಲ್ಲಿ ಕರೆದಲ್ರಿ, ಇಲ್ಲಿಗೆ ಬಂದೆ. ಯಬ್ಬ, ಯಾಕೆ ಕರ್ಸಿಬೇಕಿನ್ನ? ಆ ಏನ್ ಅವಶ್ಯಕತೆ ಇತ್ತು? ಅಲ್ಲೇ ಕಳಿಸ್ಬೇಕು ಹೌದಿಲ್ಲ ಅಜ್ಜ ಅಜ್ಜಿ ಮನೆಗೆ, ಇಲ್ಲೇ ಕರ್ಸಿ. ನೋಡು, ನಾನು ಎದಕ್ಕೆ ಕರ್ಸಿನಿ, ಯಾಕೆ ಕರ್ಸ್ಬೇಕಾಗಿತ್ತು ಅದು ನನಗೆ ಗೊತ್ತೈತಿ. ನೀ ನನಗೇನು ಸಾಲಿ ಕಲ್ಸಕ್ ಬರ್ಬೇಡ, ಹೋಗಿ ನೀ ಕುತ್ಕ, ನಾನು ಎಲ್ರಿಗೂ ಚುಮಾರಿ ಹಾಕೊಂಡ್ಬರ್ತೀನಿ. ಬಸಣ್ಣ, ನಾನು ಒಂದಿಟ್ಟು ಹಿತ್ತಲ್ದವರೆಗೂ ಕರ್ಕೊಂಡು ಹೋಗ್ಬಾಯಪ್ಪ, ಕಾಲ್ ಮಡಿಬೇಕು ನಾನು. ಚೀ ಶುರುವಾತಿಕಿದು.
ಬರ್ರಿ ಅಮ್ಮರ, ನಾ ಕರ್ಕೊಂಡು ಹೋಗ್ತೀನಿ ಬರ್ರಿ. ನಾನೀಗ ಹೆಂಗೂ ಕೈಕಾಲ್ ಮುಖ ತಕೊಂಡ್ ಹೋಗ್ಬೇಕಲ್ಲ, ನಿಮ್ಮನ್ನ ಬಿಟ್ಟು ನಾನು ಕೈಕಾಲ್ ಮುಖ ತಕೊಂಡ್ ಹೋಗ್ತೀನಿ ಬರ್ರಿ. ಎಲ್ಲೈತ್ರಿ, ಎಕ್ಕಡೆ ಐತೆ ಹೇಳ್ರಿ ಇತ್ಲ? ನಾನು ಒಂದ ಸರಿ ಬಂದಿದ್ನಲ್ರಿ, ಹಂಗಾಗಿ ಅಷ್ಟು ಗೊತ್ತಿಲ್ಲ. ಬರ್ರಿ ಹೋಗಂ ಬರ್ರಿ. ಈಗ ಯಾಕೆ ಇಷ್ಟಕ್ಕೊಂದು ನಮ್ಮ ಅತ್ತಿ ಕ್ಲೋಸ್ ಆಗತ್ತಾಳ ಅನ್ನೋದ ಗೊತ್ತಾಗಲ್ದಾಗೈತೆ ನನಗ. ಮಾವ, ಅತ್ತಿನ ಕರ್ಕೊಂಡು ಹೋಗ್ಬೇಕಂತ ಹಿತ್ಲಕ್ಕ. ಪಾಪ ಅಕ್ಕಿ ಕೈಕಾಲ್ ಮುಖ ತಕೊಂಡ್ ಹೋಗ್ಕಾಳ, ಕರ್ಕೊಂಡು ಹೋಗು ಅತ್ತಿನ.
ಹಾ ಹಾ ಆತ ಆತಿರು, ಹಂಗ್ಯಾಕ್ ಮಾಡ್ತಿದಿ? ಎಲ್ಲದಕ್ಕೂ ಬೈಯಕ ಬರ್ತೀಯಲ್ಲ. ಬಾ ಯವ್ವ, ಬಾ ಹೋಗನ್ ನಾವು.
ಏನು ಆಕಿಗೆ ಅಂಟ್ಕೊಂಡ ನಿಂತ್ಕೋತಾನ? ಏನ್ ಇಬ್ರು ಜೋಡಿ ಮ್ಯಾಗ ನಿಂದ್ರಕತ್ತಾರ, ಒಳ್ಳೆ ಗಂಡ ಐತಿ ನಿಂತಂಗ. ಹ್ಮ್, ಮಾಡ್ತೀನಿ ತಡಿ. ಆ, ಮಾವ, ಅದು ಆ, ನಂದೊಂದು ಬಟ್ಟಿ ಚೀಲಿತ್ತು, ಅದನ್ನ ಮ್ಯಾಲ ಇಟ್ಬಿಟ್ಟಾರ ಅವ್ವ, ಒಂಚೂರು ಕೊಡ್ಬ ಮಾವ.
ಆ ತಡಿ, ಅವನ್ನ ಹಿತ್ಲಕ್ ಬಿಟ್ಟು ಬಂದು ಕೊಡ್ತೀನಿ.
ನೀ ಹೋಗಿ ಕೈಕಾಲ್ ಮುಖ ತಕ್ಕೋ, ಮಾವೆಲ್ಲ ಕರ್ಕೊಂಡು ಹೋಗ್ತಾನ ಅತ್ತಿನ ಹಿತ್ಲಕ್ಕ, ಅವಶ್ಯಕತೆ ಇಲ್ಲ ನಿಂದು. Okay, no issue.